ಇನ್ನು ಇಸ್ರೇಲ್ ಹಾಗೆ ಇರಾನ್ ನಡುವೆ ಯುದ್ಧ, ಬಂಗಾರ ಪ್ರಿಯರಿಗೆ ಬೆಲೆ ಏರಿಕೆ ಶಾಕ್ ಇದು. 3 ದಿನದಲ್ಲಿ ಚಿನ್ನದ ಬೆಲೆ ₹300 ಹೆಚ್ಚಳ ಆಗಿದೆ. ಬಂಗಾರದ ಬೆಲೆ ₹300 ಹೆಚ್ಚಳ ಆಗಿದೆ. ಆದ್ರೆ ಇಷ್ಟು ಮಾತ್ರ ಅಲ್ಲ, ಮತ್ತಷ್ಟು ಹೆಚ್ಚಳ ಸಾಧ್ಯತೆ ಇದೆ. ರಾಜ್ಯದ ಜ್ಯುವೆಲರ್ಸ್ ಅಸೋಸಿಯೇಷನ್ ಅಧ್ಯಕ್ಷ ಶರವಣ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಕೇವಲ 3 ದಿವಸದಲ್ಲಿ ₹300 ಮಾತ್ರ ಅಲ್ಲ, ಇನ್ ಕೇಸ್ ಏನಾದ್ರೂ ಯುದ್ಧ ಕಂಟಿನ್ಯೂ ಆಗ್ತಾ ಹೋದ್ರೆ ಮತ್ತೆ ಬಂಗಾರದ ಬೆಲೆ ಜಾಸ್ತಿ ಆಗುವಂತ ಸಾಧ್ಯತೆ ಇದೆ ಅಂತ ರಾಜ್ಯದ ಜ್ಯುವೆಲರ್ಸ್ ಅಸೋಸಿಯೇಷನ್ ಅಧ್ಯಕ್ಷ ಶರವಣ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಸದ್ಯ ಚಿನ್ನದ ಬೆಲೆ ಎಷ್ಟಿದೆ? 22 ಕ್ಯಾರೆಟ್ ಗೋಲ್ಡ್ 9,300 ರೂಪಾಯಿ ಇದೆ. ಹಿಂದೆ 9,050 ರೂಪಾಯಿ ಇದೆ. ಅದೇ 24 ಕ್ಯಾರೆಟ್ ಗೋಲ್ಡ್ಗೆ 10,300 ರೂಪಾಯಿ ಇತ್ತು ಈ ಹಿಂದೆ. ಸೊ ಈಗ 300 ರೂಪಾಯಿ ಜಾಸ್ತಿ ಆಗಿದೆ. ಹಿಂದೆ 10,000 ರೂಪಾಯಿ ಇದೆ.
ಇತ್ತೀಚಿನ ದಿನಗಳಲ್ಲಿ ಏನು ಟ್ರೇಡ್ ವಾರ್ ನಡೀತಾ ಇತ್ತು, ಅಮೆರಿಕ ಮತ್ತು ಚೈನಾ ದೇಶದ್ದು ಟ್ರೇಡ್ ವಾರ್ ಇಂದ ಗೋಲ್ಡ್ ರೇಟು ಭಾರಿ ಏರಿಕೆ ಕೂಡ ಕಂಡಿದ್ವಿ. 10,000 ರೂಪಾಯಿವರೆಗೂ ಒಂದು ಗ್ರಾಮ್ಗೆ 24 ಕ್ಯಾರೆಟ್ ಏನು ಆಗಿತ್ತು, ಅದು ಕಳೆದ ಒಂದು 3-4 ದಿವಸಗಳಿಂದ ಮತ್ತೆ 300 ರೂಪಾಯಿವರೆಗೂ ಜಾಸ್ತಿ ಆಗಿದೆ. ಈಗ 10,300 ರೂಪಾಯಿ 24 ಕ್ಯಾರೆಟ್ ಒಂದು ಗ್ರಾಮ್ಗೆ ವಹಿವಾಟು ನಡೀತಾ ಇದೆ. ಇದರ ಕಾರಣ ಇಷ್ಟೇ, ಏನು ಇರಾನ್ ಮತ್ತು ಇಸ್ರೇಲ್ ದೇಶದ ಈ ಒಂದು ಯುದ್ಧದ ಪರಿಣಾಮ ಈ ಒಂದು ರೇಟಲ್ಲಿ ಕೂಡ ಏರಿಕೆ ಕಾಣ್ತಾ ಇರತಕ್ಕಂಥದ್ದು. ಬಹುಶಃ ಗೋಲ್ಡ್ ಜೊತೆ ಜೊತೆಗೆ ಸಿಲ್ವರ್ ಕೂಡ ಇವತ್ತು 109, 110 ರೂಪಾಯಿ ಒಂದು ಗ್ರಾಮ್ಗೆ, 1,10,000 ರೂಪಾಯಿ ಒಂದು ಕೆಜಿಗೆ ವ್ಯಾಪಾರ ಆಗ್ತಾ ಇರತಕ್ಕಂಥ.
ಇನ್ನು ಇಸ್ರೇಲ್ ಹಾಗೆ ಇರಾನ್ ನಡುವೆ ಯುದ್ಧ, ಬಂಗಾರ ಪ್ರಿಯರಿಗೆ ಬೆಲೆ ಏರಿಕೆ ಶಾಕ್ ಇದು. 3 ದಿನದಲ್ಲಿ ಚಿನ್ನದ ಬೆಲೆ ₹300 ಹೆಚ್ಚಳ ಆಗಿದೆ. ಬಂಗಾರದ ಬೆಲೆ ₹300 ಹೆಚ್ಚಳ ಆಗಿದೆ. ಆದ್ರೆ ಇಷ್ಟು ಮಾತ್ರ ಅಲ್ಲ, ಮತ್ತಷ್ಟು ಹೆಚ್ಚಳ ಸಾಧ್ಯತೆ ಇದೆ. ರಾಜ್ಯದ ಜ್ಯುವೆಲರ್ಸ್ ಅಸೋಸಿಯೇಷನ್ ಅಧ್ಯಕ್ಷ ಶರವಣ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಕೇವಲ 3 ದಿವಸದಲ್ಲಿ ₹300 ಮಾತ್ರ ಅಲ್ಲ, ಇನ್ ಕೇಸ್ ಏನಾದ್ರೂ ಯುದ್ಧ ಕಂಟಿನ್ಯೂ ಆಗ್ತಾ ಹೋದ್ರೆ ಮತ್ತೆ ಬಂಗಾರದ ಬೆಲೆ ಜಾಸ್ತಿ ಆಗುವಂತ ಸಾಧ್ಯತೆ ಇದೆ ಅಂತ ರಾಜ್ಯದ ಜ್ಯುವೆಲರ್ಸ್ ಅಸೋಸಿಯೇಷನ್ ಅಧ್ಯಕ್ಷ ಶರವಣ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಸದ್ಯ ಚಿನ್ನದ ಬೆಲೆ ಎಷ್ಟಿದೆ? 22 ಕ್ಯಾರೆಟ್ ಗೋಲ್ಡ್ 9,300 ರೂಪಾಯಿ ಇದೆ. ಹಿಂದೆ 9,050 ರೂಪಾಯಿ ಇದೆ. ಅದೇ 24 ಕ್ಯಾರೆಟ್ ಗೋಲ್ಡ್ಗೆ 10,300 ರೂಪಾಯಿ ಇತ್ತು ಈ ಹಿಂದೆ. ಸೊ ಈಗ 300 ರೂಪಾಯಿ ಜಾಸ್ತಿ ಆಗಿದೆ. ಹಿಂದೆ 10,000 ರೂಪಾಯಿ ಇದೆ.
ಇತ್ತೀಚಿನ ದಿನಗಳಲ್ಲಿ ಏನು ಟ್ರೇಡ್ ವಾರ್ ನಡೀತಾ ಇತ್ತು, ಅಮೆರಿಕ ಮತ್ತು ಚೈನಾ ದೇಶದ್ದು ಟ್ರೇಡ್ ವಾರ್ ಇಂದ ಗೋಲ್ಡ್ ರೇಟು ಭಾರಿ ಏರಿಕೆ ಕೂಡ ಕಂಡಿದ್ವಿ. 10,000 ರೂಪಾಯಿವರೆಗೂ ಒಂದು ಗ್ರಾಮ್ಗೆ 24 ಕ್ಯಾರೆಟ್ ಏನು ಆಗಿತ್ತು, ಅದು ಕಳೆದ ಒಂದು 3-4 ದಿವಸಗಳಿಂದ ಮತ್ತೆ 300 ರೂಪಾಯಿವರೆಗೂ ಜಾಸ್ತಿ ಆಗಿದೆ. ಈಗ 10,300 ರೂಪಾಯಿ 24 ಕ್ಯಾರೆಟ್ ಒಂದು ಗ್ರಾಮ್ಗೆ ವಹಿವಾಟು ನಡೀತಾ ಇದೆ. ಇದರ ಕಾರಣ ಇಷ್ಟೇ, ಏನು ಇರಾನ್ ಮತ್ತು ಇಸ್ರೇಲ್ ದೇಶದ ಈ ಒಂದು ಯುದ್ಧದ ಪರಿಣಾಮ ಈ ಒಂದು ರೇಟಲ್ಲಿ ಕೂಡ ಏರಿಕೆ ಕಾಣ್ತಾ ಇರತಕ್ಕಂಥದ್ದು. ಬಹುಶಃ ಗೋಲ್ಡ್ ಜೊತೆ ಜೊತೆಗೆ ಸಿಲ್ವರ್ ಕೂಡ ಇವತ್ತು 109, 110 ರೂಪಾಯಿ ಒಂದು ಗ್ರಾಮ್ಗೆ, 1,10,000 ರೂಪಾಯಿ ಒಂದು ಕೆಜಿಗೆ ವ್ಯಾಪಾರ ಆಗ್ತಾ ಇರತಕ್ಕಂಥ.
ಇನ್ನು ಇಸ್ರೇಲ್ ಹಾಗೆ ಇರಾನ್ ನಡುವೆ ಯುದ್ಧ, ಬಂಗಾರ ಪ್ರಿಯರಿಗೆ ಬೆಲೆ ಏರಿಕೆ ಶಾಕ್ ಇದು. 3 ದಿನದಲ್ಲಿ ಚಿನ್ನದ ಬೆಲೆ ₹300 ಹೆಚ್ಚಳ ಆಗಿದೆ. ಬಂಗಾರದ ಬೆಲೆ ₹300 ಹೆಚ್ಚಳ ಆಗಿದೆ. ಆದ್ರೆ ಇಷ್ಟು ಮಾತ್ರ ಅಲ್ಲ, ಮತ್ತಷ್ಟು ಹೆಚ್ಚಳ ಸಾಧ್ಯತೆ ಇದೆ. ರಾಜ್ಯದ ಜ್ಯುವೆಲರ್ಸ್ ಅಸೋಸಿಯೇಷನ್ ಅಧ್ಯಕ್ಷ ಶರವಣ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಕೇವಲ 3 ದಿವಸದಲ್ಲಿ ₹300 ಮಾತ್ರ ಅಲ್ಲ, ಇನ್ ಕೇಸ್ ಏನಾದ್ರೂ ಯುದ್ಧ ಕಂಟಿನ್ಯೂ ಆಗ್ತಾ ಹೋದ್ರೆ ಮತ್ತೆ ಬಂಗಾರದ ಬೆಲೆ ಜಾಸ್ತಿ ಆಗುವಂತ ಸಾಧ್ಯತೆ ಇದೆ ಅಂತ ರಾಜ್ಯದ ಜ್ಯುವೆಲರ್ಸ್ ಅಸೋಸಿಯೇಷನ್ ಅಧ್ಯಕ್ಷ ಶರವಣ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಸದ್ಯ ಚಿನ್ನದ ಬೆಲೆ ಎಷ್ಟಿದೆ? 22 ಕ್ಯಾರೆಟ್ ಗೋಲ್ಡ್ 9,300 ರೂಪಾಯಿ ಇದೆ. ಹಿಂದೆ 9,050 ರೂಪಾಯಿ ಇದೆ. ಅದೇ 24 ಕ್ಯಾರೆಟ್ ಗೋಲ್ಡ್ಗೆ 10,300 ರೂಪಾಯಿ ಇತ್ತು ಈ ಹಿಂದೆ. ಸೊ ಈಗ 300 ರೂಪಾಯಿ ಜಾಸ್ತಿ ಆಗಿದೆ. ಹಿಂದೆ 10,000 ರೂಪಾಯಿ ಇದೆ.
ಇತ್ತೀಚಿನ ದಿನಗಳಲ್ಲಿ ಏನು ಟ್ರೇಡ್ ವಾರ್ ನಡೀತಾ ಇತ್ತು, ಅಮೆರಿಕ ಮತ್ತು ಚೈನಾ ದೇಶದ್ದು ಟ್ರೇಡ್ ವಾರ್ ಇಂದ gold rate ಭಾರಿ ಏರಿಕೆ ಕೂಡ ಕಂಡಿದ್ವಿ. 10,000 ರೂಪಾಯಿವರೆಗೂ ಒಂದು ಗ್ರಾಮ್ಗೆ 24 ಕ್ಯಾರೆಟ್ ಏನು ಆಗಿತ್ತು, ಅದು ಕಳೆದ ಒಂದು 3-4 ದಿವಸಗಳಿಂದ ಮತ್ತೆ 300 ರೂಪಾಯಿವರೆಗೂ ಜಾಸ್ತಿ ಆಗಿದೆ. ಈಗ 10,300 ರೂಪಾಯಿ 24 ಕ್ಯಾರೆಟ್ ಒಂದು ಗ್ರಾಮ್ಗೆ ವಹಿವಾಟು ನಡೀತಾ ಇದೆ. ಇದರ ಕಾರಣ ಇಷ್ಟೇ, ಏನು ಇರಾನ್ ಮತ್ತು ಇಸ್ರೇಲ್ ದೇಶದ ಈ ಒಂದು ಯುದ್ಧದ ಪರಿಣಾಮ ಈ ಒಂದು ರೇಟಲ್ಲಿ ಕೂಡ ಏರಿಕೆ ಕಾಣ್ತಾ ಇರತಕ್ಕಂಥದ್ದು. ಬಹುಶಃ ಗೋಲ್ಡ್ ಜೊತೆ ಜೊತೆಗೆ ಸಿಲ್ವರ್ ಕೂಡ ಇವತ್ತು 109, 110 ರೂಪಾಯಿ ಒಂದು ಗ್ರಾಮ್ಗೆ, 1,10,000 ರೂಪಾಯಿ ಒಂದು ಕೆಜಿಗೆ ವ್ಯಾಪಾರ ಆಗ್ತಾ ಇರತಕ್ಕಂಥ.
ಇನ್ನು ಇಸ್ರೇಲ್ ಹಾಗೆ ಇರಾನ್ ನಡುವೆ ಯುದ್ಧ, ಬಂಗಾರ ಪ್ರಿಯರಿಗೆ ಬೆಲೆ ಏರಿಕೆ ಶಾಕ್ ಇದು. 3 ದಿನದಲ್ಲಿ ಚಿನ್ನದ ಬೆಲೆ ₹300 ಹೆಚ್ಚಳ ಆಗಿದೆ. ಬಂಗಾರದ ಬೆಲೆ ₹300 ಹೆಚ್ಚಳ ಆಗಿದೆ. ಆದ್ರೆ ಇಷ್ಟು ಮಾತ್ರ ಅಲ್ಲ, ಮತ್ತಷ್ಟು ಹೆಚ್ಚಳ ಸಾಧ್ಯತೆ ಇದೆ. ರಾಜ್ಯದ ಜ್ಯುವೆಲರ್ಸ್ ಅಸೋಸಿಯೇಷನ್ ಅಧ್ಯಕ್ಷ ಶರವಣ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಕೇವಲ 3 ದಿವಸದಲ್ಲಿ ₹300 ಮಾತ್ರ ಅಲ್ಲ, ಇನ್ ಕೇಸ್ ಏನಾದ್ರೂ ಯುದ್ಧ ಕಂಟಿನ್ಯೂ ಆಗ್ತಾ ಹೋದ್ರೆ ಮತ್ತೆ ಬಂಗಾರದ ಬೆಲೆ ಜಾಸ್ತಿ ಆಗುವಂತ ಸಾಧ್ಯತೆ ಇದೆ ಅಂತ ರಾಜ್ಯದ ಜ್ಯುವೆಲರ್ಸ್ ಅಸೋಸಿಯೇಷನ್ ಅಧ್ಯಕ್ಷ ಶರವಣ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಸದ್ಯ ಚಿನ್ನದ ಬೆಲೆ ಎಷ್ಟಿದೆ? 22 ಕ್ಯಾರೆಟ್ ಗೋಲ್ಡ್ 9,300 ರೂಪಾಯಿ ಇದೆ. ಹಿಂದೆ 9,050 ರೂಪಾಯಿ ಇದೆ. ಅದೇ 24 ಕ್ಯಾರೆಟ್ ಗೋಲ್ಡ್ಗೆ 10,300 ರೂಪಾಯಿ ಇತ್ತು ಈ ಹಿಂದೆ. ಸೊ ಈಗ 300 ರೂಪಾಯಿ ಜಾಸ್ತಿ ಆಗಿದೆ. ಹಿಂದೆ 10,000 ರೂಪಾಯಿ ಇದೆ.
ಇತ್ತೀಚಿನ ದಿನಗಳಲ್ಲಿ ಏನು ಟ್ರೇಡ್ ವಾರ್ ನಡೀತಾ ಇತ್ತು, ಅಮೆರಿಕ ಮತ್ತು ಚೈನಾ ದೇಶದ ಟ್ರೇಡ್ ವಾರ್ ಇಂದ gold rate ಭಾರಿ ಏರಿಕೆ ಕೂಡ ಕಂಡಿದ್ದೀವಿ. 10,000 ರೂಪಾಯಿವರೆಗೂ ಒಂದು ಗ್ರಾಮ್ಗೆ 24 ಕ್ಯಾರೆಟ್ ಏನು ಆಗಿತ್ತು, ಅದು ಕಳೆದ ಒಂದು 3-4 ದಿವಸಗಳಿಂದ ಮತ್ತೆ 300 ರೂಪಾಯಿವರೆಗೂ ಜಾಸ್ತಿ ಆಗಿದೆ. ಈಗ 10,300 ರೂಪಾಯಿ 24 ಕ್ಯಾರೆಟ್ ಒಂದು ಗ್ರಾಮ್ಗೆ ವಹಿವಾಟು ನಡೀತಾ ಇದೆ. ಇದರ ಕಾರಣ ಇಷ್ಟೇ, ಏನು ಇರಾನ್ ಮತ್ತು ಇಸ್ರೇಲ್ ದೇಶದ ಈ ಒಂದು ಯುದ್ಧದ ಪರಿಣಾಮ ಈ ಒಂದು ರೇಟಲ್ಲಿ ಕೂಡ ಏರಿಕೆ ಕಾಣ್ತಾ ಇರತಕ್ಕಂಥದ್ದು. ಬಹುಶಃ ಗೋಲ್ಡ್ ಜೊತೆ ಜೊತೆಗೆ ಸಿಲ್ವರ್ ಕೂಡ ಇವತ್ತು 109, 110 ರೂಪಾಯಿ ಒಂದು ಗ್ರಾಮ್ಗೆ, 1,10,000 ರೂಪಾಯಿ ಒಂದು ಕೆಜಿಗೆ ವ್ಯಾಪಾರ ಆಗ್ತಾ ಇರತಕ್ಕಂಥ.
ಇನ್ನು ಇಸ್ರೇಲ್ ಹಾಗೆ ಇರಾನ್ ನಡುವೆ ಯುದ್ಧ, ಬಂಗಾರ ಪ್ರಿಯರಿಗೆ ಬೆಲೆ ಏರಿಕೆ ಶಾಕ್ ಇದು. 3 ದಿನದಲ್ಲಿ ಚಿನ್ನದ ಬೆಲೆ ₹300 ಹೆಚ್ಚಳ ಆಗಿದೆ. ಬಂಗಾರದ ಬೆಲೆ ₹300 ಹೆಚ್ಚಳ ಆಗಿದೆ. ಆದ್ರೆ ಇಷ್ಟು ಮಾತ್ರ ಅಲ್ಲ, ಮತ್ತಷ್ಟು ಹೆಚ್ಚಳ ಸಾಧ್ಯತೆ ಇದೆ. ರಾಜ್ಯದ ಜ್ಯುವೆಲರ್ಸ್ ಅಸೋಸಿಯೇಷನ್ ಅಧ್ಯಕ್ಷ ಶರವಣ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಕೇವಲ 3 ದಿವಸದಲ್ಲಿ ₹300 ಮಾತ್ರ ಅಲ್ಲ, ಇನ್ ಕೇಸ್ ಏನಾದ್ರೂ ಯುದ್ಧ ಕಂಟಿನ್ಯೂ ಆಗ್ತಾ ಹೋದ್ರೆ ಮತ್ತೆ ಬಂಗಾರದ ಬೆಲೆ ಜಾಸ್ತಿ ಆಗುವಂತ ಸಾಧ್ಯತೆ ಇದೆ ಅಂತ ರಾಜ್ಯದ ಜ್ಯುವೆಲರ್ಸ್ ಅಸೋಸಿಯೇಷನ್ ಅಧ್ಯಕ್ಷ ಶರವಣ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಸದ್ಯ ಚಿನ್ನದ ಬೆಲೆ ಎಷ್ಟಿದೆ? 22 ಕ್ಯಾರೆಟ್ ಗೋಲ್ಡ್ 9,300 ರೂಪಾಯಿ ಇದೆ. ಹಿಂದೆ 9,050 ರೂಪಾಯಿ ಇದೆ. ಅದೇ 24 ಕ್ಯಾರೆಟ್ ಗೋಲ್ಡ್ಗೆ 10,300 ರೂಪಾಯಿ ಇತ್ತು ಈ ಹಿಂದೆ. ಸೊ ಈಗ 300 ರೂಪಾಯಿ ಜಾಸ್ತಿ ಆಗಿದೆ. ಹಿಂದೆ 10,000 ರೂಪಾಯಿ ಇದೆ.
ಇತ್ತೀಚಿನ ದಿನಗಳಲ್ಲಿ ಏನು ಟ್ರೇಡ್ ವಾರ್ ನಡೀತಾ ಇತ್ತು, ಅಮೆರಿಕ ಮತ್ತು ಚೈನಾ ದೇಶದ